Modi ಪ್ರಮುಖ ಕಾರಣ ಆಗಿದ್ದರು ಬಿಜೆಪಿ. ಆದರೆ ಈ ಬಾರಿ ಬದಲಾದಂಥ ಕಾಲದಲ್ಲಿ ಅದೇ ಬಿಜೆಪಿ ಪಕ್ಷದ ವಿರುದ್ಧವಾಗಿ ತಾವು ಪ್ರಚಾರ ಮಾಡಬೇಕಾದಂಥ ಅನಿವಾರ್ಯ ಮತ್ತು ಸಂದಿಗ್ಧ ಸ್ಥಿತಿಯಲ್ಲಿದ್ದೀರಿ.
ಏನಂದರೆ ಕರ್ನಾ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ಅಧೋಗತಿಗೆ ಹೋಗ್ತಾ ಇದೆ. ಕರ್ನಾಟಕದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಮುಖಂಡರಿಗೆ, ನಿಷ್ಠಾವಂತ ಕಾರ್ಯಕರ್ತರು, ಸಂಘಟಗಾರರಿಗೂ, ಸಂಘಟನೆ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಮತ್ತು ಪಕ್ಷ ನಿಷ್ಠೆ ಇರ್ತಕ್ಕಂಥ ವ್ಯಕ್ತಿಗಳು ಆ ಪಕ್ಷದಲ್ಲಿ ಬೆಲೆ ಇಲ್ಲ. ಮೊದಲೇನು ಅಟಲ್ ಬಿಹಾರಿ ವಾಜಪೇಯಿ ಅವರ ಸಂದರ್ಭದಲ್ಲಿ ಮೌಲ್ಯ ಮತ್ತು ತತ್ವ ಸಿದ್ಧಾಂತ ಅವೇನಿದ್ದು ಇವತ್ತು ಕರ್ನಾಟಕ ಭಾರತೀಯ ಜನತಾ ಪಕ್ಷದಲ್ಲಿ ಅವು ಇಲ್ಲ. ವ್ಯಾಪಾರೀಕರಣ ಪ್ರಾರಂಭ ಆಗಿದೆ. ಕಳೆದ ವಿಧಾನಸಭೆಯ ಚುನಾವಣೆಯಲ್ಲಿನೂ ಕೂಡ ಅನೇಕ ಅಭ್ಯರ್ಥಿಗಳು ಜ ಮಾತಾಡ್ತಕ್ಕಂಥದ್ದು ಏನಂದರೆ, ಹಣ ಕೊಟ್ಟು ಟಿಕೆಟನ್ನು ಪಡೆದಿದ್ದೀವಿ ಅಂತಕ್ಕಂಥದ್ದು. ನನಗೆ ಗೊತ್ತಿಲ್ಲ ಮಾತಾಡ್ತಕ್ಕಂಥದ್ದು. ಇವತ್ತು
ಸತೀಶ್ ಶೂನ್ಯ ಬಂಡವಾಳ ಕೃಷಿಯಿಂದ ಎಕರೆಗೆ ಹದಿನಾಲ್ಕು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಲೋಕಸಭಾ ಅಭ್ಯರ್ಥಿಗಳು ಅನೇಕರ ಕಡೆಯಿಂದ ಹಣ ಪಡ್ಕೊಂಡು ಇರ್ತಕ್ಕಂಥ ಅಭ್ಯರ್ಥಿಗಳನ್ನು ನಮಗೆ ಕೊಡಲಿಲ್ಲ ಅಂತ ಹೇಳಿ ಯಾರು ಟಿಕೆಟ್ ಸಿಗದೇ ಇರತಕ್ಕಂಥ ಅಭ್ಯರ್ಥಿಗಳು ಕೂಡ ನಮ್ಮ ಮುಂದೆ ಅಳಲನ್ನು ತೋಡ್ಕೊಂಡಿರ್ತಕ್ಕಂಥದ್ದು ಉದಾಹರಣೆಗಳಿದ್ದಾವೆ. ಒಟ್ಟಾರೆ ಭಾರತೀಯ ಜನತಾ ಪಕ್ಷ ಕರ್ನಾಟಕದಲ್ಲಿ ತತ್ವ ಸಿದ್ಧಾಂತಗಳನ್ನು ಬದಿಗೆ ತೂರಿ
ವ್ಯಾಪಾರೀಕರಣ.
ಪವರ್ ಪಾಲಿಟಿಕ್ಸ್ ಮಾಡಬೇಕು ಮತ್ತು ವ್ಯಾಪಾರೀಕರಣಕ್ಕೆ ಇಳಿದಿದೆ. ಅಲ್ಲಿ ಎಂಥವ್ರದ್ದು ಕಾಲ ಇದೆ ಅಂದರೆ, ನೀ ಏನಾದರೆ ಮಾಡ್ಕೋ, ಎಂತಾದ್ರೆ ಮಾಡ್ಕೋ, ಹೆಂಗಾದ್ರೂ ಇರು, ನಿನಗೆ ಗೆದ್ದು ಬರೋ ಶಕ್ತಿ ಇದ್ದರೆ ನಮ್ಮ ಪಾರ್ಟಿಗೆ ಬಂದುಬಿಡು ಅನ್ನುವಂಥ ಪರಿಸ್ಥಿತಿಗೆ ಇವತ್ತು ಬಂದಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷ ಕರ್ನಾಟಕದಲ್ಲಿ ಅಧೋಗತಿಗೆ ಹೋಗಿರೋದ್ರಿಂದ ಆ ಪಕ್ಷವನ್ನು ಬಿಟ್ಟು ನಾವು ಮೊನ್ನೆ ವಿಧಾನಸಭಾ ಚುನಾವಣೆಯ ಪೂರ್ವದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸೇರಿ ಇವತ್ತು ಇಲ್ಲಿ ನಿಷ್ಠಾವಂತ ಕಾರ್ಯಕರ್ತನಾಗಿ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ನೀವು ಪ್ರಶ್ನೆ ಕೇಳಿದ್ದು ಹಿಂದೆ ಆ ಪಕ್ಷದ ಪರವಾಗಿ ನೀವು ಕೆಲಸ ಮಾಡ್ತಿದ್ರಿ, ಈಗ ಈ ಪಕ್ಷದ ಬಗ್ಗೆ ಮಾಡಿ ಮಾಡ್ಬೇಕಂತಂದ್ರೆ ಅವ್ರು ಮಾಡಿರ್ತಕ್ಕಂಥ ಏನು ಘನಕಾರ್ಯಗಳದಾವಲ್ಲ, ಆ ಘನಕಾರ್ಯಗಳನ್ನು ಮಂದಿ ಮುಂದೆ ಜನರ ಮುಂದೆ ಹೇಳ್ಬೇಕಲ್ಲ ನಾವು.
ಈಗ ವಿರೋಧವಾಗಿ ಮಾತಾಡಬೇಕಲ್ಲ ಅದೇ ವಿಚಾರವಾಗಿ.
ನಾನು ಯಾಕೆ ಬಿ ಜೆ ಪಿ ಬಿಟ್ಟೆ, ಇಪ್ಪತ್ತು ವರ್ಷ ಇದ್ದವ್ರು ಈಗ ಯಾಕೆ ಈ ಥರ ಮಾತಾಡ್ತೀರಿ ಅಂತ ನೀವೆಲ್ಲ ಪ್ರಶ್ನೆಗಳು ಕೇಳಿದಾಗ ಆ ಕಾರಣಗಳನ್ನು ಹೇಳಬೇಕಾಗುತ್ತಲ್ಲ. ಆದ್ದರಿಂದ ಆ ಪಕ್ಷವನ್ನು ಶುದ್ಧೀಕರಣ ಮಾಡಲಿಕ್ಕೆ ಈಗ ಈಶ್ವರಪ್ಪನವರು ಹೊಂಟಿದ್ದಾರೆ.
ಅವ್ರೇನೋ ಹೇಳ್ತಾ ಇದ್ರು, ನಾನು ಈಶ್ವರಪ್ಪನವ್ರದ್ದು ಕೇಳ್ತಾ ಇದ್ದೆ. ಬಟ್ ಇನ್ನೂ ನನಗೆ ಈಶ್ವರಪ್ಪನವ್ರು ಕೊನೆಯವರೆಗೂ ನಿಲ್ತಾರೋ ಇಲ್ಲೋ ಗೊತ್ತಿಲ್ಲ. ಬಟ್ ಈಗಂತೂ ನಿಲ್ತೀವಿ ಅಂತ ಹೇಳ್ತಾ ಇದ್ದಾರೆ. ಪಕ್ಷ ಶುದ್ಧೀಕರಣ ಮಾಡಲಿಕ್ಕೆ ಮಾಡ್ತೀವಿ ಅಂತ ಹೇಳ್ತಾರೆ.
ಕೇಂದ್ರೀಯ ಸಂಸ್ಥೆ ಏನು ಈಗ ತನಿಖಾ ಸಂಸ್ಥೆಗಳಿದಾವೆ, ಅದನ್ನು ದುರ್ಬಳಕೆ ಮಾಡಿ ಒತ್ತಡವನ್ನು ಹೇರ್ತಾ ಇರುವಂಥ ಕಾರ್ಯಕರ್ತರ ಅನ್ನೋ ಥರ ನಡೀತಾ ಇದೆ ಅನ್ನೋದು ಆರೋಪ ಇದೆ.
ಅನೇಕ ಕಡೆ ನೀವು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಿ, E D, C B I ಇಂಥ ಅನೇಕ ಕೇಂದ್ರ ಸರ್ಕಾರದ ಸಾಮ್ಯತೆಯಲ್ಲಿರ್ತಕ್ಕಂಥ ಸಂಸ್ಥೆಗಳನ್ನು ದುರ್ಬಳಕೆ ಮಾಡಿಕೊಂಡು ಅದ್ರ ಮುಖಾಂತರ ಅನೇಕರನ್ನು ಹೆದರಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾಧ್ಯಮದಲ್ಲಿ ನೀವೆಲ್ಲರೂ ಕೂಡ ಬಿಂಬಿಸ್ತಾ ಇದ್ದೀರಿ, ಅದನ್ನು ತೋರಿಸ್ತಾ ಇದ್ದೀರಿ. ಅದು ಎಲ್ಲ ನೋಡಿದಾಗ ಅದು ಸತ್ಯಕ್ಕೆ ಸಮೀಪ ಅಂತ ನಮಗೂ ಕೂಡ ಅನಿಸ್ತಾ ಇದೆ.
ಈಗ ಚಿಕ್ಕೋಡಿ ಮತ್ತು ಬೆಳಗಾವಿಗೆ ಸಂಬಂಧಪಟ್ಟಂಗೆ ಮತ್ತು.